ರೈತರ ವಿಚಾರದಲ್ಲಿ ರಾಜಕೀಯ ಮಾಡೋ ಅಗತ್ಯತೆ ನಮಗಿಲ್ಲ. ಹೀಗಂತ ಮಾಜಿ ಸಚಿವ ಪುಟ್ಟರಾಜು ಸ್ವಕ್ಷೇತ್ರ ಪಾಂಡವಪುರದಲ್ಲಿ ಇವೆಂಟ್ ಭತ್ತದ ನಾಟಿ ಕಾರ್ಯಕ್ರಮವನ್ನು ಆಯೋಜಿಸಿದ್ರು. ಇದರಲ್ಲಿ ಕೇಂದ್ರ ಸಚಿವ ಎಚ್.ಡಿ. ಕುಮಾರಸ್ವಾಮಿ ಭಾಗಿಯಾಗಿದ್ರು. ಇವರು ರೈತರಿಗೆ ಹೊಸ ಮಾದರಿಯ ನಾಟಿ ಕಲಿಸಲು ಮುಂದಾಗಿರಬಹುದು ಅಂತ ಕೃಷಿ ಸಚಿವ ಎನ್. ಚಲುವರಾಯಸ್ವಾಮಿ ವ್ಯಂಗ್ಯವಾಡಿದರು. ಮಂಡ್ಯದಲ್ಲಿ ಜಿಲ್ಲಾ ಪಂಚಾಯತ್ ಕಾವೇರಿ ಸಭಾಂಗಣದಲ್ಲಿ ಜರುಗಿದ ತ್ರೈಮಾಸಿಕ ಪ್ರಗತಿ ಪರಿಶೀಲನಾ ಸಭೆ ನಡೆಸಿದ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನಾನು ಮೂಲತಃ ಕೃಷಿಕ ಕುಟುಂಬದವನು. ಟ್ರ್ಯಾಕ್ಟರ್ ಓಡಿಸ್ತೇನೆ, ಉಳುಮೆ ಮಾಡ್ತೇನೆ, ಆದರೆ ನೇಗಿಲು ಕಟ್ಟೋದನ್ನ ಸ್ವಲ್ಪ ಮರ್ತಿದ್ದೇನೆ. ಕುಮಾರಸ್ವಾಮಿ ಕೆಲವರನ್ನ ಮೆಚ್ಚಿಸೋದಕ್ಕೆ ಹೊಸ ಮಾದರಿ ಕಬ್ಬು ಮತ್ತು ಭತ್ತ ನಾಟಿಗೆ ಚಾಲನೆ ನೀಡಿರಬಹುದು ಎಂದರು. ಇಂದಿನ ಪ್ರಗತಿ ಪರಿಶೀಲನಾ ಸಭೆಗೆ ಕುಮಾರಸ್ವಾಮಿ ಗೈರಾಗಿರುವ ಬಗ್ಗೆ ಮಾಧ್ಯಮದವರ ಪ್ರಶ್ನೆಗೆ ಪ್ರತಿಕ್ರಿಯಿಸಿದ ಸಚಿವರು, ಸತ್ಯ ಹೇಳಿದ್ರೆ ಕೆಲವರಿಗೆ ಮೆಣಸಿನಕಾಯಿ ಇಟ್ಟಂತಾಗತ್ತೆ. ಹಿಂದೆ ಸಂಸದರಾಗಿದ್ದಾಗ, ಮುಖ್ಯಮಂತ್ರಿ ಆಗಿದ್ದಾಗ ರಾಮನಗರದಲ್ಲಿ ಸಭೆ ನಡೆಸಿರುವ ಮಾಹಿತಿ ಅರಿತರೆ ಸತ್ಯಾಂಶ ತಿಳಿಯುತ್ತೆ. ಕುಮಾರಸ್ವಾಮಿ ಅವರಿಗೆ ರಾಜಕೀಯದ ಸಭೆ ಸಮಾರಂಭಗಳಲ್ಲಿ ಇರುವ ಆಸಕ್ತಿ ಪ್ರಗತಿ ಪರಿಶೀಲನಾ ಸಭೆಗಳಲ್ಲಿ ಇರಲ್ಲ ಅಂತ ಲೇವಡಿ ಮಾಡಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರನ್ನ ಏಕವಚನದಲ್ಲಿ ಟೀಕೆ ಟಿಪ್ಪಣಿ ಮೂಲಕ ನಿಂದಿಸಲು ಸಂಸತ್ ಸದಸ್ಯ ಸ್ಥಾನ ಹಾಗೂ ಕೇಂದ್ರ ಸಚಿವ ಸ್ಥಾನವನ್ನ ದುರ್ಬಳಕೆ ಮಾಡಿಕೊಳ್ತಿದ್ದಾರೆ ಎಂದ ಅವರು, ಎಚ್ಡಿಕೆ ಅವರ ತಪ್ಪುಗಳನ್ನು ಸರಿಪಡಿಸುವ ಕ್ರಿಯೆ ಯಾರಿಂದಲೂ ಆಗ್ತಾ ಇಲ್ಲ. ದೇಶದುದ್ದಕ್ಕೂ ಪ್ರವಾಸ ನಡೆಸಿ ಸಚಿವ ಗಾದಿಗೆ ನ್ಯಾಯ ಸಲ್ಲಿಸಬೇಕಾದ ಕುಮಾರಸ್ವಾಮಿ ಅವರು ವಾರದ 3 ದಿನ ಸಿಎಂ ಹಾಗೂ ಡಿಸಿಎಂ ನಿಂದಿಸಲು ಬಳಕೆ ಮಾಡಿಕೊಳ್ತಾ ಇರೋದು ಒಳ್ಳೆಯದಲ್ಲ. ನಾವು ಅವರ ಜೊತೆ ಇದ್ದಾಗ ತಪ್ಪಿನ ಮನವರಿಕೆ ಮಾಡಿಕೊಡ್ತಿದ್ದೆವು ಅಂತ ತಿಳಿಸಿದರು. ಮಂಡ್ಯ ಜಿಲ್ಲೆಯ ಜೀವನಾಡಿ ಮೈಶುಗರ್ ಕಾರ್ಖಾನೆಯ ಪುನಶ್ಚೇತನಕ್ಕೆ ಅನುದಾನ, ಕೃಷಿ ವಿವಿ ಸ್ಥಾಪನೆಗೆ ಅನುಮತಿ ನೀಡಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಒಕ್ಕಲಿಗ ವಿರೋಧಿ ಅಂತ ಬಿಂಬಿಸೋದು ಸರಿಯಲ್ಲ. ಅದೇ ರೀತಿ ಎರಡನೇ ಬಾರಿ ರಾಜ್ಯದ ಮುಖ್ಯಮಂತ್ರಿಯಾಗಲು ಸಹಕಾರ ನೀಡಿದ ಡಿಕೆ ಶಿವಕುಮಾರ್ ಅವರ ಬಗ್ಗೆ ಲಘುವಾಗಿ ನಿಂದಿಸೋದು ಮಾಜಿ ಪ್ರಧಾನಿಯ ಕುಟುಂಬಸ್ಥರಿಗೆ ಶೋಭೆ ತರೋದಿಲ್ಲ ಅಂತ ಕುಟುಕಿದ್ರು.
ಈಗ ಇದು ಯಾವುದು ನನಗೆ ಪೂರ್ಣ ಮಾಹಿತಿ ಇಲ್ಲ. ನೀರಾವರಿ ಸಚಿವರು, ಉಪಮುಖ್ಯಮಂತ್ರಿಗಳು ಸ್ಥಳಕ್ಕೆ ಹೋಗಿದ್ದಾರೆ. ನನಗೆ ಆರೋಗ್ಯದ ವ್ಯತ್ಯಾಸದಿಂದ ನಾನು ಯಾರ ಜೊತೆಲೂ ಮಾತಾಡಲಿಕ್ಕೂ ಆಗಿಲ್ಲ ನಿನ್ನೆ ಮೊನ್ನೆ. ಮುಖ್ಯಮಂತ್ರಿಗಳು ಅವರು ಇಲಾಖೆ ಅಧಿಕಾರಿಗಳ ಜೊತೆ ಮಾಡಿ ಒಂದು ಸಮಿತಿನೂ ರಚನೆ ಮಾಡಿದ್ದಾರೆ. ಇದು ಹಿಂದೆ ಬಸವರಾಜ ಬೊಮ್ಮಾಯಿಯವರು ಹೇಳ್ದಾಗೆ ಸಮಿತಿ ರಿಪೋರ್ಟ್ ಬಂದಿದೆಯಾ ಏನು ಅಂತ ನನಗೂ ಗೊತ್ತಿಲ್ಲ ಅಂತ ಹೇಳಿದ್ದಾರೆ ಅವರು. ಟಿವಿಲಿ ನೋಡಿದೆ ನಾನು. ಏನು ಯಾವಾಗ ವ್ಯತ್ಯಾಸ ಆಗಿತ್ತು, ಹಿಂದೆ ಅದು ಎಚ್ಚರಿಕೆ ವಹಿಸಬೇಕಾಗಿತ್ತಾ, ಇದು ಸಡನ್ನಾಗಿ ಏನಾದ್ರು ನೀರು ಪ್ರೆಷರಿಂದ ಆಗಿರ್ತಕ್ಕಂಥದ್ದು ಅನ್ನೋದನ್ನು ರಿಪೋರ್ಟ್ ಬಂದ ನಂತರ ಅದನ್ನು ಮಾಡಬೇಕಾಗತ್ತೆ. ಈಗ ಹೆಚ್ಚು ಮಳೆಯಿಂದ ಒತ್ತಡದಿಂದ ಅದು ಡ್ಯಾಮೇಜ್ ಆಗಿದ್ದರೆ ಅದು ಸರಿಪಡಿಸುವಂಥದ್ದು ಮೊದಲನೇ ಆದ್ಯತೆ. ಎಷ್ಟು ನೀರನ್ನು ಶೇಖರಣೆಯನ್ನು ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಜನರಿಗೆ ಅಚ್ಚುಕಟ್ಟಿನ ಪ್ರದೇಶಕ್ಕೆ ಅಟ್ಟನ್ನು ಮಾಡ್ಕೊಂಡು ಆ ಗೇಟನ್ನು ಸರಿಪಡಿಸೋದಕ್ಕೆ ಇವತ್ತೇನು ಬೇರೆ ವೀಕ್ಷಣೆಗೆ ಎಲ್ಲ ಸಮಿತಿಯನ್ನು ರಚನೆ ಮಾಡಿ ಅದನ್ನು ರಿಪೋರ್ಟ್ ಕಾಲ್ ಮಾಡಿದ್ದಾರೆ. ಅದು ಬಂದ ಮೇಲೆ ಮಾಡ್ತಾರೆ. ಇದನ್ನು ರಾಜಕೀಯ ಬೆರೆಸೋದು ಸೂಕ್ತ ಅಲ್ಲ. KRS ಅಲ್ಲಿ ನಾವೀಗಾಗಲೇ ಮೊನ್ನೆ ಟೆಸ್ಟ್ ರಿಪೋರ್ಟ್ ಬಂದಿದೆ, ಸ್ಟಿಲ್ ಯಾವುದೇ ಥರದ ತೊಂದರೆ ಇಲ್ಲ ಅನ್ನೋದನ್ನು ಕೊಟ್ಟಿದ್ದಾರೆ. ಸೊ 100 ವರ್ಷ ಹತ್ತತ್ರ ಆಗ್ತಾ ಇರೋದ್ರಿಂದ ಇದನ್ನು ಎಚ್ಚರಿಕೆ ವಹಿಸಿ ರಿಪೋರ್ಟನ್ನು ತೊಗೊಂಡಿದ್ದೀವಿ. ಆ ರಿಪೋರ್ಟ್ನಲ್ಲಿ ಯಾವುದೇ ಸಮಸ್ಯೆ ಇಲ್ಲ ಅಂತ ಬಂದಿದೆ. ಈಗ ಈ ಒಂದು ಸಮಸ್ಯೆ ಹಿನ್ನೆಲೆಯಲ್ಲಿ ಎಲ್ಲ ಡ್ಯಾಮ್ಗೂ ಸಹ ಒಂದು ಸಮಿತಿಯನ್ನು ರಚನೆ ಮಾಡ್ತೀವಿ ಅಂತ ಹೇಳಿದ್ದಾರೆ ಸಚಿವರು. ಸೊ ಮತ್ತು ಇನ್ನೂ ಎಚ್ಚರಿಕೆಯನ್ನು ವಹಿಸ್ತೀವಿ. ನೋಡ್ರಿ, ಈಗ ಅದೇನೋ ಹಳ್ಳಿ ಗಾದೆ ಸಡನ್ನಾಗಿ ಬರಲ್ಲ ನನಗೀಗ. ಕಾಮಾಲೆ ಕಣ್ಣಿಗೆ ದೇಶೆಲ್ಲ ಹಳದಿ ಅಂತಾರಲ್ಲ, ಹಂಗೆ ಅವ್ರಿಗೇನಾಗುತ್ತೆ, ಕಳೆದ ಒಂದು ವರ್ಷ ನಾನು ಆಮೇಲೆ ಮಾಡ್ತೀನಿ ಪ್ರೆಸ್ ಮೀಟು, ಆಮೇಲೆ ಮಾಡ್ತೀನಿ. ಸೊ BJPಯವರಿಗೆ ಬರೀ ಟೀಕೆ ಮಾಡೋದೇ ಒಂದು ಕೆಲಸ ಅಂತ ಆಗಿದ್ದಾರೆ. ಅವ್ರು ಹೇಳ್ಕೊಳ್ಳಿ ಬಿಡಿ, ನಮಗೆ ಜವಾಬ್ದಾರಿ ಇರೋರು ಜವಾಬ್ದಾರಿ ನಡ್ಕೋಬೇಕಾಗುತ್ತೆ.